ಶುಭಗಳಿಗೆ ಆದಷ್ಟು ಬೇಗ ಬರುತ್ತೆ ಅಂತ ದೆಹಲಿ ಭೇಟಿ ದೆಹಲಿ ಭೇಟಿ ಸಕ್ಸಸ್ ಆಗ್ತಾ ದೆಹಲಿ ಭೇಟಿ
ಏನ್ ಹೇಳಿ? ಕಾಲ ಕಾಲ ಉತ್ತರ ಕೊಡ್ತದೆ
ಆಗ್ತಾ ಅವ್ರಿಗೆ ನೀವು ಹೇಳಿದ್ರಿ ಗೋ ಬ್ಯಾಕ್ ಅನ್ನೋರ್ಕಿಂತ ಕಮ್ ಬ್ಯಾಕ್ ಅನ್ನೋರು ಜಾಸ್ತಿ ಇದಾರೆ ಅಂತ.
ನೋಡ್ರಿ. ನೋಡಪ್ಪ, ಇದು ರಾಜಕೀಯದ ಸಭೆ ಅಲ್ಲ. ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯಕ್ಕೂ ನ್ಯಾಯ ಕೊಡಿಸಿದೆ. ಎಲ್ಲ ಸಮುದಾಯಕ್ಕೂ ಆರು ಆರು ಐದು ಮಾಡಿ ಇವ್ರಿಗೆಲ್ಲ ನ್ಯಾಯವನ್ನ ಕೊಡಿಸಿದ್ದೀವಿ. ಪಾಪ ಬಿಜೆಪಿ ಅವ್ರಿಗೆ ರಾಜುಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅವ್ರ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದೀವಿ ಅನ್ನೋ ದೃಷ್ಟಿಯಿಂದ ಒಂದ್ ನೂರ್ ಜನದ ಕೈಲಿ ಅದನ್ನೆಲ್ಲ ಮಾಡ್ತಾರೆ. ಈ ನೂರ್ ಜನಕ್ಕೆಲ್ಲ ನಾವು ರಾಜಕಾರಣದಲ್ಲಿ ಎದುರ್ಕೊಳಕ್ ಆಗ್ತದಾ? ನನಗೆ ಇದು ಬರಕ್ಕಿಂತ ಮುಂಚಿತವಾಗಿ ಗೊತ್ತಿತ್ತು. ನನಗೆ ಆ ಸಮುದಾಯದ ಜನ ಎಲ್ಲ ಒಳ್ಳೆ ಜನ. ಲಂಬಾಣಿ ಜನಾಂಗದ ಸ- ಸಮುದಾಯ ಬಹುತೇಕ ನೈಂಟಿ ಪರ್ಸೆಂಟ್ ಎಲ್ಲ ಒಳ್ಳೆಯವರೇ. ಇಂಥ ಏನೋ ಒಂದು ಟೆನ್ ಪರ್ಸೆಂಟ್ ಇರ್ತದೆ, ನಾವೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಅವ್ರಿಗೆಲ್ಲ ರಾಜಕಾರಣ ಮುಖ್ಯ ಇರ್ಲಿ, ಅವ್ರು ಏನ್ ಬೇಕಾದ್ರೆ ರಾಜಕಾರಣ ಮಾಡ್ಲಿ. ನಾವು ಈ ಸಮುದಾಯದ ಬದುಕಿಗೋಸ್ಕರ ನಾವೇ ಈ ಸಮುದಾಯವನ್ನ ಎಸ್ ಸಿಗೆ ಸೇರಿದಂಥವ್ರು ಕಾಂಗ್ರೆಸ್ ಪಕ್ಷ, ಸಮುದಾಯಕ್ಕೆ ಅಭಿವೃದ್ಧಿ ನಿಗಮ ಕೊಟ್ಟವ್ರು ಕಾಂಗ್ರೆಸ್ ಪಕ್ಷ. ಈ ತಾಂಡಗಳನ್ನೆಲ್ಲ ಕೂಡ ನಾವು ರೆಗ್ಯುಲೈಸ್ ಮಾಡಿ ಹಕ್ಕುಪತ್ರ ಕೊಟ್ಟು ಒಂದು ಕೋಟಿ ಹನ್ನೊಂದು ಲಕ್ಷ ಜನರಿಗೆ ಭೂಮಿ ಪಟ್ಟವನ್ನ ಕೊಟ್ಟು ಇವತ್ತು ಆಚರಣೆಯನ್ನ ಮಾಡಿ ಎಲ್ಲರೂ ಕೂಡ ಕೊಟ್ಕೊಂಡು ನಾವು ಬಂದಿದ್ದೀವಿ. ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಜನ ಒಳ್ಳೆ ಜನ, ನಾವು ಅವ್ರ ಪರವಾಗಿ ಯಾವಾಗ್ಲೂ ಇರ್ತೀವಿ.
ಸರ್, ದೆಹಲಿ ಭೇಟಿ ಸಕ್ಸಸ್ ಆಯ್ತಾ ಸರ್? ಶುಭಗಳಿಗೆ ಆದಷ್ಟು ಬೇಗ ಬರುತ್ತೆ ಅಂತ ದೆಹಲಿ ಭೇಟಿ ದೆಹಲಿ ಭೇಟಿ ಸಕ್ಸಸ್ ಆಗ್ತಾ ದೆಹಲಿ ಭೇಟಿ
ಏನ್ ಹೇಳಿ? ಕಾಲ ಕಾಲ ಉತ್ತರ ಕೊಡ್ತದೆ.
ಸರ್, ನಿಮ್ಮ ಹೆಸರು ಒಂದೇ ಮಾತ್ರ ಅಲ್ಲ ಸರ್, ಸರ್ ಅಧಿಕಾರ.